ಒಂದು ಊರಲ್ಲಿ ಇಬ್ಬರು ಅಣ್ಣ ತಮ್ಮ ಮತ್ತು ಅವರ ತಾಯಿ ಇದ್ದರು. ಅವರು ಕಡು ಬಡವರು. ಒಂದು ಹೊತ್ತಿನ ಊಟಕ್ಕೂ ಕಷ್ಟವಾಗಿದ್ದ ಸ್ಥಿತಿ ಅವರದು. ಹೀಗಿರುವಾಗ ಒಂದು ದಿನ ದೇವರು ಭೂಲೋಕದಲ್ಲಿ ಹೋಗಿ ಇವರಿಬ್ಬರನ್ನು ಪರೀಕ್ಷೆ ಮಾಡಬೇಕಾ ಅಂದ್ಕೊಳ್ತಾನೆ. ಪರೀಕ್ಷಿಸಲು ದೇವರ ರೂಪದಲ್ಲಿ ಹೋಗಬಾರ್ದು, ಮಾರುವೇಷದಲ್ಲಿ ಹೋದರೆ ಸರಿ ಎಂದು ಆಲೋಚಿಸುತ್ತಾನೆ. ಒಂದು ದಿನ ಬೆಳಿಗ್ಗೆ ತಾಯಿಯು ಶಾಲೆಗೆ ಹೊರಟಿದ ಹಿರಿಯ ಮಗನಿಗೆ ಎರಡು ರೊಟ್ಟಿ ಸ್ವಲ್ಪ ಪಲ್ಯವನ್ನು ಕಟ್ಟಿ ಕಳಿಸಿದಳು. ಇವನು ಶಾಲೆಗೆ ಹೋಗುವ ದಾರಿಯಲ್ಲಿ ಒಬ್ಬ ಆತನ ಇವನನ್ನು ನೋಡಿ, ನನಗೆ ಹಸಿವಾಗುತ್ತಿದೆ, ತಿನ್ನುವುದಕ್ಕೆ ಏನಾದರೂ ಇದ್ರೂ ಕೊಡು ಏನು ಬೇಡಿಕೊಂಡನು. ಅದಕ್ಕೆ ಅವನು, ನನಗೆ ನನ್ನ ತಾಯಿ ಎರಡು ರೊಟ್ಟಿಗಳನ್ನು ಕಟ್ಟಿದ್ದಾಳೆ. ಆದರೆ ಅವನು ನಾನು ಕೊಡುವುದಿಲ್ಲ ಎಂದನು. ಅದಕ್ಕೆ ಮುದುಕ ಸ್ವಲ್ಪ ನೀರಾದರೂ ಕುಡಿಯಲು ಕೊಡು ಎಂದು ಬೇಡಿಕೊಂಡನು. ಅವನು ನೀರು ಇಲ್ಲ ಏನೂ ಇಲ್ಲ, ಹೋಗು ಎಂದು ಹೇಳಿ ಹೊರಟು ಹೋದನು. ಅದೇ ದಾರಿಯಲ್ಲಿ ಎರಡನೆಯವನು ಬಂದ. ಆತ ದನಗಳನ್ನು ಕಾಯುವವನು. ಆ ಯುವಕನನ್ನು ಕರೆದು ಮುದುಕ, ನನಗೆ ಹೊಟ್ಟೆ ತುಂಬ ಹಸಿದಿದೆ, ತಿನ್ನುವುದಕ್ಕೆ ಏನಾದರೂ ಕೊಡು ಎಂದು ಬೇಡಿಕೊಂಡ. ಅದಕ್ಕೆ ದನ ಕಾಯುವವನು, ಆಯಿತು ಬನ್ನಿ, ನನಗೂ ನಮ್ಮ ತಾಯಿ ಎರಡು ರೊಟ್ಟಿ ಸ್ವಲ್ಪ ಪಲ್ಯ ಹಾಕಿ ಕಟ್ಟಿದ್ದಾರೆ, ಇಬ್ಬರು ಸೇರಿ ಆ ಮರದ ಕೆಳಗೆ ತಿನ್ನೋಣ ಎಂದು ಹೇಳಿ ಆ ಮುದುಕನನ್ನು ಕೈ ಹಿಡಿದುಕೊಂಡು ಹೋಗಿ ಮರದ ಕೆಳಗೆ ಕುಳ್ಳಿರಿಸಿ ರೊಟ್ಟಿ ಕೊಟ್ಟ. ಇಬ್ಬರು ಒಂದೊಂದು ರೊಟ್ಟಿಯನ್ನು ತಿಂದರು.
ತಿಂದಾದ ಮೇಲೆ ಆ ಮುದುಕ ಯುವಕನನ್ನು ಕರೆದು ಒಂದು ಬನ್ನಿ ಮರವನ್ನು ತೋರಿಸಿ, ಆ ಮರದಲ್ಲಿ ಒಂದು ಸುಂದರವಾದ ಬಂಗಾರದ ಬಾತುಕೋಳಿ ಇದೆ ಎಂದು ಹೇಳಿ ಮಾಯವಾದನು. ಆತ ಆಶ್ಚರ್ಯಗೊಂಡು ಹಿರಿಯರು ಹೇಳಿದ್ದನ್ನು ಕೇಳುವುದು ಉತ್ತಮ ಎಂದು ತಿಳಿದು ದನ ಕಾಯುವ ಹುಡುಗ ಮರವನ್ನು ಕಡಿಯಲು ಶುರು ಮಾಡಿದನು. ಮರ ಕಡಿದು ಕಡಿದು ರಾತ್ರಿಯಾಯಿತು. ಮರವನ್ನು ತುಂಡು ತುಂಡಾಗಿ ಕಡಿದ ಮೇಲೆ ಅವನಿಗೆ ಒಂದು ಬಂಗಾರದ ಬಾತುಕೋಳಿ ಸಿಕ್ಕಿತು. ರಾತ್ರಿ ಆಗಿದ್ದರಿಂದ ಅಡವಿಯಲ್ಲಿಯೇ ಒಂದು ಮನೆಯಿತ್ತು. ಮನೆಗೆ ಬಂದು ಬಾಗಿಲು ಬಡಿದನು. ಯಾರೂ ಬಾಗಿಲನ್ನು ತೆರೆಯಲೇ ಇಲ್ಲ. ಇಲ್ಲಿ ಕೊನೆಯ ಯುವಕ ಮನೆಯ ಹೊರಗಡೆಯೇ ಮಲಗಿಬಿಟ್ಟನು. ಇದಾಗಿ ಹೊರಗೆ ಬಂದ ಮನೆಯ ಮಾಲೀಕನು ಹೊರಗಡೆ ಮಲಗಿದ್ದ ಹುಡುಗನನ್ನು ನೋಡಿ ಆಶ್ಚರ್ಯಗೊಂಡನು. ಯುವಕನನ್ನು ಕೈಯಲ್ಲಿಯೇ ಬಂಗಾರದ ಬಾತುಕೋಳಿ ಇದೆ, ಹೇಗಾದರೂ ಮಾಡಿ ಕಿತ್ತುಕೊಳ್ಳಬೇಕು ಎಂದು ಯೋಚಿಸಿದ ಆತನು ಸಮೀಪ ಹೋಗಿ ಬಾತುಕೋಳಿಯನ್ನು ಮುಟ್ಟಿದನು. ದನ ಕಾಯುವವನಿಗೆ ಎಚ್ಚರವಾಯಿತು. ಅವನು ಓಡೋಕ್ಕೆ ಶುರು ಮಾಡಿದನು. ಅವನ ಹಿಂದೆ ಇವನು ಓಡಿದ. ಅವರಿಬ್ಬರು ಹೀಗ್ಯಾಕೆ ಹೇಗೆ ಓಡುತ್ತಿದ್ದಾರೆ ಎಂದು ತಿಳಿಯದೆ ಅವರ ಹಿಂದೆ ಹಲವು ಮಂದಿ ಓಡುತ್ತಾ ಬಂದರು. ಅದೇ ಸಮಯದಲ್ಲಿ ಆ ಊರಿನ ರಾಜ ಡಂಗೂರ ಹೊಡೆಸಿದನು. ನನ್ನ ಮಗಳು ಯಾರನ್ನಾದರೂ ನೋಡಿ ನಕ್ಕರೆ ಅವರ ಜೊತೆಯಲ್ಲಿಯೇ ನಾನು ಮದುವೆ ಮಾಡುವುದಾಗಿ ತಿಳಿಸಿದನು. ಅದೇ ಸಮಯದಲ್ಲಿ ಯುವಕ ಬಂಗಾರದ ಬಾತುಕೋಳಿಯನ್ನು ಕೈಯಲ್ಲಿಯೇ ಹಿಡಿದುಕೊಂಡು ಅರಮನೆಯ ಕಡೆಗೆ ಓಡುತ್ತಾ ಬಂದನು.
ದನ ಕಾಯುವಾತನ ಮುಂದೆ ಮುಂದೆ ಓಡುವಾಗ ಅವರ ಹಿಂದೆ ಹಿಂದೆ ಜನರು ಓಡ್ತಾ ಇದ್ರು. ಆ ದೃಶ್ಯವನ್ನು ನೋಡಿದ ರಾಣಿಯು ಇವನನ್ನು ನೋಡಿ ಬಿದ್ದು ಬಿದ್ದು ನಗೋಕೆ ಶುರು ಮಾಡಿದಳು. ಇದನ್ನು ಗಮನಿಸಿದ ರಾಜ ಸಂತೋಷಪಟ್ಟನು ಮತ್ತು ಮರುದಿನ ಇಬ್ಬರ ಕರೆಯಿಸಿ ಮದುವೆಯನ್ನು ಕೂಡ ಮಾಡಿಕೊಟ್ಟನು. ಹಾಗಾಗಿ ಸ್ನೇಹಿತರೆ, ಈ ಕಥೆಯ ಸ್ಟೋರಿ ಏನಪ್ಪ ಅಂತಂದರೆ, ಬಡವರು ಬಹಳ ಕೀಳುಳ್ಳವರು ಅಂತ ಎಂದು ಭಾವಿಸಬಾರದು, ದೇವರು ಎಂದು ಕೈ ಹಿಡಿತಾನನ್ನುವುದೇ ಈ ಒಂದು ಸ್ಟೋರಿ. ಈ ಸ್ಟೋರಿ ಕೊನೆವರೆಗೆ ಕೇಳಿ.